ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಮನು ಸಂವಿತ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 2.2ರ ಸಂಪೂರ್ಣ ಉತ್ತರಗಳನ್ನು ನೋಡಿದ್ದೀವಿ. ಈಗ 2.3ರ ಸಂಪೂರ್ಣ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕನ್ನು ನೀಡಿ. ಬನ್ನಿ ಈಗ ವಿಷಯಕ್ಕೆ ಹೋಗೋಣ. 2.3ರ ಉತ್ತರ ನೋಡೋಣ. ಮೊದಲನೇ ಪ್ರಶ್ನೆ 12 ಭಾಗಾಕಾರ 4ನೇ 3. ವಿದ್ಯಾರ್ಥಿಗಳೇ, ನಾವು ಭಾಗಾಕಾರವನ್ನು ನೇರವಾಗಿ ಮಾಡೋದಕ್ಕೆ ಭಿನ್ನರಾಶಿ ಒಳಗೆ ಬರೋಂಗಿಲ್ಲ. ಆದ್ದರಿಂದ ನಾವು ಏನು ಮಾಡ್ಕೋಬೇಕಪ್ಪ ಅಂದ್ರೆ ಈ 4ನೇ 3 ಐತಲ್ಲ, ಅದನ್ನು ವ್ಯುತ್ಕ್ರಮ ಮಾಡ್ಕೋಬೇಕು. ವ್ಯುತ್ಕ್ರಮ ಅಂದ್ರೆ ಉಲ್ಟಾ, ಛೇದದ್ದು ಅಂಶಕ್ಕೆ ಹೋಗ್ತತಿ, ಅಂಶದಿದ್ದು ಛೇದಕ್ಕೆ ಬರ್ತೈತಿ. ಆ ರೀತಿಯಾಗಿ ನಾವು ಮಾಡಿಕೊಂಡು ಇದನ್ನು ಗುಣಾಕಾರವನ್ನು ಮಾಡಬೇಕು ವಿದ್ಯಾರ್ಥಿಗಳೇ. ಈಗ ನೋಡಿರಿ, 12 ಏನಿಲ್ಲ ಅಂದ್ರೆ ಒಂದಿರುತ್ತೆ, ಇಂಟು ವ್ಯುತ್ಕ್ರಮ ಮಾಡಿದಾಗ 3ನೇ 4 ಆಗುತ್ತೆ. 3 ಒಂದಲೇ 3 ನಾಲ್ಕಲೇ 12, 4 ನಾಲ್ಕಲೇ 16 ವಿದ್ಯಾರ್ಥಿಗಳೇ ಆನ್ಸರು. ಹೀಗೆ ಎರಡನೇ ಉತ್ತರವನ್ನು ನೋಡ್ಕೊಳ್ಳಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡಿ, ನಾನು ನಿಮಗೆ ಅದಕ್ಕೆ ಉತ್ತರವನ್ನು ನೀಡುತ್ತೇನೆ. ನೋಡ್ಕೊಳ್ಳಿ, ಇಲ್ಲೂ ಇದೆ, ಇಲ್ಲಿಯೂ ವ್ಯುತ್ಕ್ರಮ. ಅಂದರೆ ಈ ಒಂದನೇದರನ್ನು ಎಲ್ಲ ಸೇಮ್ ಲೆಕ್ಕ ಇರೋದ್ರಿಂದಾಗಿ ಮೊದಲನೇ ಲೆಕ್ಕವನ್ನು ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಉಳ್ಕಿದ ಲೆಕ್ಕವನ್ನು ನೀವು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಹಾಗೇನಾದರೂ ನಿಮಗೆ ಸಮಸ್ಯೆಗಳಿದ್ದರೆ ನಾನು ಪರಿಹರಿಸ್ತೇನೆ ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ, ಮುಂದಿನ ಪ್ರತಿ ಭಿನ್ನರಾಶಿಯ ವ್ಯುತ್ಕ್ರಮವನ್ನು ಕಂಡುಹಿಡಿಯಿರಿ. ಅಂದರೆ ಪ್ರತಿಯೊಂದು ಭಿನ್ನರಾಶಿ ವ್ಯುತ್ಕ್ರಮವನ್ನು ಕಂಡುಹಿಡಿಬೇಕು. ವ್ಯುತ್ಕ್ರಮಗಳನ್ನು ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, 7ನೇ 3ರ ವ್ಯುತ್ಕ್ರಮ 3ನೇ 7, 8ನೇ 5ರ ವ್ಯುತ್ಕ್ರಮ 5ನೇ 8, 7ನೇ 9ರ ವ್ಯುತ್ಕ್ರಮ 9ನೇ 7, 5ನೇ 6ರ ವ್ಯುತ್ಕ್ರಮ 6ನೇ 5, 7ನೇ 12ರ ವ್ಯುತ್ಕ್ರಮ 12ನೇ 5, 8ನೇ 1ರ ವ್ಯುತ್ಕ್ರಮ 8 ವಿದ್ಯಾರ್ಥಿಗಳೇ ಪೂರ್ಣಾಂಕ. ಹಾಗೆ 11ನೇ 1ರ ವ್ಯುತ್ಕ್ರಮ 11 ವಿದ್ಯಾರ್ಥಿಗಳೇ. ಈಗ ನಾವು ಅವುಗಳನ್ನ ವಿಂಗಡಿಸೋಣ. ಬನ್ನಿ ವಿದ್ಯಾರ್ಥಿಗಳೇ, ಈಗ ನಾವು ಇವನ್ನ ವಿಂಗಡಿಸೋಣ. ಮೊದಲನೇದು ನೋಡ್ರಿ, 3ನೇ 7, ಇದು ವಿಷಮ. ಏನಾಗುತ್ತೆ? 3ನೇ 7 ಇದೊಂದು ವಿಷಮ ಭಿನ್ನರಾಶಿ. ಎರಡನೇದು ನೋಡೋಣ, 5ನೇ 8, ಇದು ಕೂಡ ಒಂದು ವಿಷಮ ಭಿನ್ನರಾಶಿ. 5ನೇ 8 ವ್ಯುತ್ಕ್ರಮ ಮಾಡಿದಾಗ ಬರುವಂಥ ಭಿನ್ನರಾಶಿಗಳು ಯಾವುವು ಅಂತ ಕೇಳಿದಾರ. 5ನೇ 8. ಮೂರನೇದು ನೋಡ್ರಿ, 9ನೇ 7, ಇದೊಂದು ಸಮ ಭಿನ್ನರಾಶಿ.
9ನೇ 7 ಅಂದರೆ ಛೇದದಲ್ಲಿ ಚಿಕ್ಕದಿದ್ದು ದೊಡ್ಡದಿದ್ದು ಅಂಶದಲ್ಲಿ ಚಿಕ್ಕದಿದ್ರೆ ಅದನ್ನು ಸಮಭಿನ್ನರಾಶಿ ಅಂತಾರೆ. ನಾಲ್ಕನೇದು ನೋಡ್ರಿ, 6ನೇ 5, ಇದು ಕೂಡ ಒಂದು ಸಮಭಿನ್ನರಾಶಿ. 6ನೇ 5 ಛೇದದಲ್ಲಿ ದೊಡ್ಡದಿದೆ, ಅಂಶದಲ್ಲಿ ಚಿಕ್ಕದಿದೆ. ಐದನೇದು ನೋಡ್ರಿ, 12ನೇ 7, ಇದು ಒಂದು ಸಮಭಿನ್ನರಾಶಿ. 12ನೇ 7. ಇನ್ನು ಆರಕ್ಕೆ ಬನ್ನಿ, 8, ಇದೊಂದು ಪೂರ್ಣಾಂಕ. ನೋಡ್ರಿ, ಕೆಳಗೆ ಒಂದಿದ್ರೆ ಅದು ಇದ್ದರೂ ಆಯಿತು, ಇಲ್ದಿದ್ರು ಆಯಿತು, ಅದು ಕನ್ಸಿಡರ್ ಬರೋಂಗಿಲ್ಲ. ಇನ್ನು ಏಳನೇ ಲೆಕ್ಕ ನೋಡ್ರಿ, 11, ಇದು ಒಂದು ಕೂಡ ಪೂರ್ಣಾಂಕ. ಸರಿ ವಿದ್ಯಾರ್ಥಿಗಳೇ, ಈಗ ಸಮ ವಿಷಮ ಪೂರ್ಣಾಂಕವನ್ನು ವಿಂಗಡಿಸಿದ್ದಾಯಿತು. ಈಗ ಮೂರನೇ ಸಮಸ್ಯೆಗಳನ್ನ ಇವುಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಪೂರ್ಣಾಂಕವನ್ನು ಒಂದು ಭಿನ್ನರಾಶಿಯನ್ನು ಕೊಟ್ಟಿರ್ತಾರೆ. ಪೂರ್ಣಾಂಕ ಯಾವಾಗಿದ್ರೂ ಅದರ ಕೆಳಗೆ ಏನೂ ಇಲ್ಲ ಅಂದ್ರೆ ಅದನ್ನು ಭಿನ್ನರಾಶಿ ಮಾಡ್ಕೋಬೇಕಾದ್ರೆ ನಾವು ಒಂದನ್ನು ಹಚ್ಚಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಅದಕ್ಕೆ ಈ ಲೆಕ್ಕದಲ್ಲಿ 3ನೇ 7 ಭಾಗಾಕಾರ 2 ಇದೆ. ಇದನ್ನು ವ್ಯುತ್ಕ್ರಮ ಮಾಡಿದಾಗ ಇದೇನಾಗುತ್ತೆ, 2ನೇ 1 ಆಗುತ್ತೆ ವಿದ್ಯಾರ್ಥಿಗಳೇ. 3ನೇ 7 ಗುಣಾಕಾರ 2ನೇ 1 ಮಾಡಿ, 7 ಅಂದರೆ 7, 3 2 6. ಈ 6ನ್ನು 6ರಿಂದ 7ನ್ನು ಭಾಗಿಸಿದಾಗ ನಮಗೇನಾಗುತ್ತೆ, ಮಿಶ್ರ ಭಿನ್ನರಾಶಿ ಸಿಗುತ್ತೆ. 6 1 6, 6 1 7, ಇದೀಗ 1.61 ಇದರ ಉತ್ತರ ಆಗುತ್ತೆ ವಿದ್ಯಾರ್ಥಿಗಳೇ. ಹಾಗೆ ಎರಡನೇ ಪ್ರಶ್ನೆಯ ಉತ್ತರವನ್ನು ನೋಡ್ಕೊಳ್ಳಿ. ಹಾಗೆ ಮೂರನೇ ಪ್ರಶ್ನೆಯ ಉತ್ತರ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ ಕ್ಲಿಯರಾಗಿ. ನಾಲ್ಕನೇ ಪ್ರಶ್ನೆಯ ಉತ್ತರ, ಹಾಗೆ ಐದನೇ ಪ್ರಶ್ನೆ ಉತ್ತರ. ನಮಗೆ ಯಾವುದನ್ನು ಸಂಕ್ಷಿಪ್ತ ಮಾಡೋಕ್ಕೆ ಸಾಧ್ಯವೋ ಅದನ್ನು ನಾವು ಸಂಕ್ಷಿಪ್ತ ಮಾಡಬೇಕು. ಸಂಕ್ಷಿಪ್ತ ಆಗಲಿಲ್ಲಪ್ಪ ಅಂದ್ರೆ ಅದು ವಿಷಮ ಭಿನ್ನರಾಶಿ ಒಳಗಿದ್ರೆ ಅದನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು ವಿದ್ಯಾರ್ಥಿಗಳೇ. ಇಲ್ಲಪ್ಪ ಅಂದ್ರೆ ಅದೆಷ್ಟಿರುತ್ತೆ, ಸಮ ಭಿನ್ನರಾಶಿ ಇದ್ದರೆ ಅದೆಷ್ಟಿರುತ್ತೆ, ಮೊದಲೇ ವಿಷಮ ಇದ್ದರೆ ಅದೆಷ್ಟಿರುತ್ತೆ ಅಷ್ಟೇ ವಿದ್ಯಾರ್ಥಿಗಳೇ. 3 ಮತ್ತು 4ನೇ ಸಮಸ್ಯೆಗಳ ಉತ್ತರಗಳನ್ನು, ಹಾಗೆ 5, 6ರ ಉತ್ತರಗಳನ್ನು ಕೂಡ ನೋಡ್ಕೊಳ್ಳಿ. ಇದು ಸಮಭಿನ್ನರಾಶಿ ಇದ್ದರೆ ಅಲ್ಲಿ ನಮಗೆ ಬದಲಾವಣೆ ಮಾಡೋದಕ್ಕೆ ಸ್ವಲ್ಪ ಸಾಧ್ಯ ಇಲ್ಲ. ವಿಷಮ ಭಿನ್ನರಾಶಿ ಇದ್ದರೆ ಅದನ್ನು ನಾವು ಮಿಶ್ರ ಭಿನ್ನರಾಶಿಯನ್ನಾಗಿ ಮಾಡ್ಬೋದು. ಕಡ್ತಾ ಹೊಡೆಯೋಕ್ಕೆ ಸಾಧ್ಯ ಅಂತ ಭಿನ್ನರಾಶಿಗಳನ್ನ ಕಡ್ತಾ ಹೊಡಿಬೇಕು. ನಾಲ್ಕನೇ ಪ್ರಶ್ನೆ, ಇವುಗಳ ಬೆಲೆ ಕಂಡುಹಿಡಿಯಿರಿ ಹಿಡಿಯಿರಿ. ಅಂದರೆ ಎರಡೂ ಭಿನ್ನರಾಶಿಗಳಿರ್ತಾವ, ಎರಡೂ ಭಿನ್ನರಾಶಿಗಳನ್ನ ಕೊಟ್ಟು ಅದನ್ನು ಭಾಗಾಕಾರ ಮಾಡಿ ಅಂತ ಹೇಳ್ತಾರೆ. ಪ್ರತಿಯೊಂದು ನಾವು ಭಾಗಾಕಾರ, ಭಿನ್ನರಾಶಿ ಭಾಗಾಕಾರ ಅಂತ ಬಂತಪ್ಪ ಅಂದ್ರೆ ಅದು ವ್ಯುತ್ಕ್ರಮ ಗುಣಾಕಾರ ಅಂತ ಅರ್ಥ. ಅಂದರೆ ಅದನ್ನು ಉಲ್ಟಾ ಮಾಡಿ, ಒಂದು ಭಾಗಲಬ್ಧ ಇರುವಂಥ ಒಂದು ಭಾಜಕದ ಸಂಖ್ಯೆಯನ್ನು ಏನು ಮಾಡಬೇಕು, ಉಲ್ಟಾ ಮಾಡಿಕೊಂಡು ನಾವೇನು ಮಾಡಬೇಕು, ಗುಣಾಕಾರವನ್ನು ಮಾಡಬೇಕು ವಿದ್ಯಾರ್ಥಿಗಳೇ.
4 ಇವುಗಳ ಬೆಲೆ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡನ್ನೂ ಏನು ಮಾಡ್ಯಾರ? ಭಿನ್ನರಾಶಿ ನೀಡ್ಯಾರ. ಇದನ್ನು ವ್ಯುತ್ಕ್ರಮ ಪದ್ಧತಿಯಿಂದ ಏನು ಮಾಡೋಣ? ಇದನ್ನು ಉಲ್ಟಾ ಮಾಡಿಕೊಂಡು, ಅಂದರೆ ಅಂಶ ಇದ್ದದ್ದು ಛೇದದಲ್ಲಿ, ಛೇದದನ್ನು ಅಂಶದಲ್ಲಿ ಇಟ್ಕೊಂಡು ನಾವೇನು ಮಾಡೋಣ? ಗುಣಾಕಾರವನ್ನು ಮಾಡೋಣ. ವ್ಯುತ್ಕ್ರಮ ಗುಣಾಕಾರ ಭಾಗಾಕಾರ ಅಂದರೆ ವ್ಯುತ್ಕ್ರಮ ಗುಣಾಕಾರ ಅಂತ ಕರೀತಾರೆ ವಿದ್ಯಾರ್ಥಿಗಳೇ. ಎರಡೆರಡಲೇ ನಾಲ್ಕು, ಐದೊಂದಲೇ ಐದು, ಐದು ನಾಲ್ಕು ಅಂಶ. ಇದೇ ರೀತಿಯಾಗಿ ಪ್ರತಿಯೊಂದು ಲೆಕ್ಕವನ್ನು ನೋಡಿ ವಿದ್ಯಾರ್ಥಿಗಳೇ. ಇಲ್ಲಿ 12ನೇ 6 ಅಂದರೆ ಇಲ್ಲಿ ಕಡ್ತಾ ಹೋಗುತ್ತೆ. ಆರು ಎರಡಲೇ ಆರ ಮೂರಲೇ ವಿದ್ಯಾರ್ಥಿಗಳೇ, ಆರು ಮೂರಲೇ 18. ಹಾಗೆ ಇಲ್ಲಿ ಬರೋಣ. ಮೂರು ಏಳು 21, ಏಳು ಎಂಟಲೇ 56, ಇದು ಕೂಡ ಏಳು ಮೂರಲೇ ಏಳು ಎಂಟಲೇ ಕಡ್ತಾ ಹೋಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ ಕಡ್ತಾ ಹೋಗಂಗಿಲ್ಲ, ಇದು ವಿಷಮ ಭಿನ್ನರಾಶಿ ಇದೆ. ಇದನ್ನ ಏನು ಮಾಡೋಣ? ಮಿಶ್ರ ಭಿನ್ನರಾಶಿಯಾಗಿ ಮಾಡಿ ಇಟ್ಬಿಡೋದು. ಇದು ಕೂಡ ಹಾಗಿದೆ, ಕಡ್ತ ಹೋಗಲಾರ್ದನ್ನು ನಾವೇನು ಮಾಡಬೇಕು? ವಿಷಮ ಭಿನ್ನರಾಶಿಯನ್ನಾಗಿ ಮಾಡಿ ಇಡಬೇಕು ವಿದ್ಯಾರ್ಥಿಗಳೇ. ಇದು ನೋಡಿ, ಇಲ್ಲಿಯೂ ಕೂಡ ಕಡ್ತ ಹೋಗೋದಿಲ್ಲ, ಇದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸೋಣ. ಇಲ್ಲಿ ಹೋಗುತ್ತೆ ವಿದ್ಯಾರ್ಥಿಗಳೇ. ಐದು ಒಂದಲೇ ಐದು ಒಂದಲೇ ಹಿಂಗಾರು ಹೊಡಿಬೋದು, ಹನ್ನೊಂದು ಐದಲೇ ಐತಲ್ಲ, ಇದನ್ನು ಐದ ಹನ್ನೊಂದಲೇ ಐದ ಆರಲೇ, ಆರು ಒಂದಲೇ ಆರು, ಆರು ಐದು 11 ವಿದ್ಯಾರ್ಥಿಗಳೇ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.